ಹಾಯ್, ನಮಸ್ಕಾರ ಎಲ್ರಿಗೂ. Welcome back to my kitchen. ನೀವೇನಾದರೂ ಔಟಿಂಗ್ ಪ್ಲ್ಯಾನ್ ಮಾಡ್ತಾ ಇದ್ದೀರಾ? ಸೊ ಹಾಗಾದರೆ ಇವತ್ತಿನ ರೆಸಿಪಿ ನೀವು ನೋಡಲೇಬೇಕು. ಇವತ್ತಿನ ರೆಸಿಪಿಯಲ್ಲಿ ನಾವು ಈಸಿಯಾಗಿ ಸ್ಯಾನ್ವಿಚ್ ಮಾಡ್ಕೊಳ್ತಾ ಇದ್ದೀವಿ. ಸೊ ನಾನಿಲ್ಲಿ ಐದು ಮೊಟ್ಟೆ ತೊಗೊಂಡಿದ್ದೀನಿ. ಐದು ಮೊಟ್ಟೆನ ಚೆನ್ನಾಗಿ ಪುಡಿ ಪುಡಿ ಮಾಡಿಕೊಂಡು ನಂತರ ಇದಕ್ಕೆ ಒಂದು ಕಾರ್ನ್ ಹಾಕ್ಕೊಳ್ತಾ ಇದ್ದೀನಿ. ಬೇಯಿಸಿಟ್ಟಿರೋ ಒಂದು ಕಾರ್ನ್ನ ಕಟ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ನಾನು ಮೂರು ಈರುಳ್ಳಿನ ತೊಗೊಂಡಿದ್ದೀನಿ, ಅದನ್ನು ಕೂಡ ಕಟ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಹಾಗೂ ಎರಡು ಟೊಮೆಟೊಸ್ನ ಇದನ್ನು ಕಟ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಹಾಗೂ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದ್ರ ಜೊತೆ ನೀವು ಬೇಕಾದರೆ ಕ್ಯಾರೆಟ್ ಅದನ್ನೆಲ್ಲ ನೀವು ಹಾಕೊಬೋದು. ಸೊ ನಾನಿದು ನಿಮಗೆ ತೋರಿಸ್ತಾ ಇರೋದು ಬಂದುಬಿಟ್ಟು ಟ್ರಾವೆಲ್ಗೆ ನೀವು ಒಂದು ಸ್ಯಾನ್ವಿಚ್ ಈಗ ಮಾಡ್ಕೊಬೋದು ಅಂತ ನಾನು ತೋರಿಸ್ತಾ ಇರೋದು. ಸೊ ನಾನಿಲ್ಲಿ ಚಿಲ್ಲಿ ಸಾಸ್ ಹಾಕ್ಕೊಳ್ತಾ ಇದ್ದೀನಿ, ಮತ್ತು ಒಂದು ಸ್ಪೂನಷ್ಟು ಜೀರಾ ಪೌಡರ್, ಅರ್ಧ ಟೀ ಸ್ಪೂನಷ್ಟು ಟರ್ಮರಿಕ್ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಟೀ ಸ್ಪೂನಷ್ಟು ಚಿಲ್ಲಿ ಪೌಡರ್, ಪೆಪ್ಪರ್ ಹಾಗೂ ಚಾಟ್ ಮಸಾಲ. ಚಾಟ್ ಮಸಾಲ ಆಪ್ಷನಲ್, ಬೇಕಾದವ್ರು ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಬೋದು. ನಾನಿಲ್ಲಿ ಗಟ್ಟಿ ಮೊಸರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಇದು ಹೆಲ್ತಿ ಕೂಡ. ನಾನಿಲ್ಲಿ ಮಯೋನೀಸ್ ಕೂಡ ಯೂಸ್ ಮಾಡ್ತಾ ಇಲ್ಲ. ಈ ಫಿಲ್ಲಿಂಗ್ನ ಹೀಗೆ ಕೂಡ ತಿನ್ಬೋದು, ಇದು ಒಳ್ಳೆ ಸ್ಯಾಲೆಡ್ ಥರನೂ ಇರುತ್ತೆ. ಟ್ರಾವೆಲ್ ಮಾಡೋರು ಇಷ್ಟು ಇಂಗ್ರೀಡಿಯೆಂಟ್ಸ್ನ ಕ್ಯಾರಿ ಮಾಡ್ಕೊಂಡು ಹೋದರೆ ಆರಾಮಾಗಿ ಎಲ್ಲಿ ಯಾವುದೇ ಸ್ಪಾಟಲ್ಲಿ ಕೂಡ ಇದನ್ನು ನೀವು ಅಲ್ಲೇ ರೆಡಿ ಮಾಡ್ಕೊಂಡು ತಿನ್ಬೋದು. ಸೊ ಇದು ತುಂಬ ಈಸಿಯಾಗಿ ಒಂದು ಮಾಡುವಂಥ ಒಂದು ರೆಸಿಪಿ. ಬಟ್ ಟ್ರಾವೆಲ್ ಮಾಡೋ ಟೈಮಲ್ಲಿ ನೀವು ಮೊಸರನ್ನ ಕ್ಯಾರಿ ಮಾಡಲಿಕ್ಕಾಗಲ್ಲ. ಸೊ ಆ ಟೈಮಲ್ಲಿ ನೀವು ಮಯೋನೀಸ್ ಹಾಕಲೇಬೇಕಾಗತ್ತೆ. ಸೊ ಇವಾಗ ನಾನು ಸ್ವಲ್ಪ ಬ್ರೆಡ್ಡಿಗೆ ತುಪ್ಪ ಹಾಕ್ಕೊಂಡು ಫಿಲ್ಲಿಂಗ್ನ ಆ್ಯಡ್ ಮಾಡಿಕೊಂಡು ನಾನು ಇದನ್ನು ಗ್ರಿಲ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಹಾಗೆ ಕೂಡ ತಿನ್ಬೋದು. ಸೊ ಗ್ರಿಲ್ ಮಾಡಿಕೊಂಡ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿರುತ್ತೆ. ನಾವಿಲ್ಲಿ ಮನೇಲೇ ಮಾಡ್ಕೊಳ್ತಾ ಇರೋದ್ರಿಂದ ನಾವಿಲ್ಲಿ ಗ್ರಿಲ್ ಮಾಡ್ಕೊಳ್ತಾ ಇದ್ದೀವಿ. ಟ್ರಾವೆಲ್ ಮಾಡಿದಾಗ ನಾವು ಆಬ್ವಿಯಸ್ಲಿ ಆಪ್ಷನ್ ಇಲ್ಲ ಅಂದಾಗ ನಾವು ಈ ಥರ ಮಾಡ್ಕೊಂಡಿದ್ರೆ ಹೀಗೆ ತಿನ್ಕೊಬೇಕಾಗತ್ತೆ. ಈಗ ನಮಗೆ ಆಪ್ಷನ್ ಇದೆ ಗ್ರಿಲ್ ಮಾಡ್ಕೊಳ್ಳೋಕ್ಕೆ. ಸೊ ನಾವಿಲ್ಲಿ ಗ್ರಿಲ್ ಮಾಡ್ಕೊಳ್ತಾ ಇದ್ದೀವಿ. ನಾನಿಲ್ಲಿ ಗ್ರಿಲ್ದು ಒಂದು ಸಣ್ಣದೊಂದು ಪ್ಯಾನ್ ತೊಗೊಂಡಿದ್ದೀನಿ. ಇದು ನಾನು ಡಿಮಾರ್ಟಲ್ಲಿ ತೊಗೊಂಡಿದ್ದು. ಸೊ ನನಗೆ ತುಂಬ ಯೂಸ್ಫುಲ್ ಆಯಿತು ಇದು. ಆ್ಯಕ್ಚುಲಾಗಿ ನಾವು ಇದರಲ್ಲಿ ಚಿಕನ್ ಗ್ರಿಲ್ಲೆಲ್ಲ ನಾವು ಮಾಡ್ತೀವಿ, ಸಣ್ಣ ಸಣ್ಣ ಚಿಕನ್ ಪೀಸೆಲ್ಲ. ಸೊ ನಮಗೆ ತುಂಬ ಯೂಸ್ಫುಲ್ ಆಯಿತು ಇದು. ನಾನಿಲ್ಲಿ ಫಸ್ಟ್ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಪ್ರೆಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಪ್ರೆಸ್ ಮಾಡ್ಕೊಂಡಾಗ ಗ್ರಿಲ್ ಕೂಡ ಚೆನ್ನಾಗಾಗುತ್ತೆ ಮತ್ತು ಕ್ರಿಸ್ಪಿಯಾಗಿ ನಮಗೆ ಸಿಗುತ್ತೆ. ಸೊ ನಾನು ಅದಕ್ಕೆ ಇದನ್ನು ಚೆನ್ನಾಗಿ ಪ್ರೆಸ್ ಮಾಡಿಕೊಂಡು ಎರಡು ಸೈಡೂ ಪ್ರೆಸ್ ಮಾಡ್ಕೊಬೇಕು. ಫಿಲ್ಲಿಂಗ್ ಎಲ್ಲ ಸ್ವಲ್ಪ ಆಚೆ ಬರುತ್ತೆ, ಸ್ವಲ್ಪ ನೋಡಿಕೊಂಡು ಚೆನ್ನಾಗಿ ಸ್ವಲ್ಪ ಪ್ರೆಸ್ ಮಾಡ್ಕೊಬೇಕು. ತುಂಬ ಕ್ರಿಸ್ಪಿಯಾಗಿ ಇವತ್ತಿನ ಸ್ಯಾನ್ವಿಚ್ ತುಂಬ ಚೆನ್ನಾಗಿ ಬಂದಿದೆ. ನೀವು ಕೂಡ ಟ್ರೈ ಮಾಡಿ ಮತ್ತು ಕಮೆಂಟಲ್ಲಿ ತಿಳಿಸ್ಕೊಡಿ. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ನನ್ನ ಚಾನಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ರೆಸಿಪಿ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. See in the next video. Till then, tata, bye. Thank you so much for watching my videos.